ಬಿಜೆಪಿ ಹಾಗೂ ಮೋದಿಯವರು is bar 400 ಪಾರ್ ಅನ್ನುವಂಥ ಘೋಷಣೆಯನ್ನ ಬದಲಾಯಿಸಬೇಕಾಗತ್ತೆ. ಯಾಕಂದ್ರೆ ಯಾವ ಪಾರ್ಟಿಯ ಅಭ್ಯರ್ಥಿ ಇದ್ರು ಕೊನೆಗೆ ಆತ ಬಿಜೆಪಿಗನೇ ಆಗಬೇಕು ಅನ್ನುವಂಥ ಬಿಜೆಪಿ ಅಲಿಖಿತ ನಿಯಮದಿಂದಾಗಿ ಈಗಾಗಲೇ 2 MP ಸೀಟ್ಗಳು ಅದಕ್ಕೆ ಖಾತ್ರಿಯಾಗಿವೆ. ಹಾಗಾಗಿ ಇನ್ನು ಮುಂದಿನ ಚುನಾವಣೆ ಪ್ರಚಾರಕ್ಕೆ ಬಿಜೆಪಿ ಹಾಗೂ ಮೋದಿಜಿ ಈ ಬಾರಿ 398 ಪಾರ್ ಅಂತ ಹೇಳಬೇಕಾಗತ್ತೆ. ಜೊತೆಗೆ ಇನ್ನೂ ಒಂದು ಬದಲಾವಣೆ ಮಾಡಬೇಕಾಗತ್ತೆ ಬಿಜೆಪಿ ಹಾಗೂ ಮೋದಿಜಿ. ನಾವು ಕಾಂಗ್ರೆಸ್ ಬಗ್ಗೆ, ಅದರ ನಾಯಕರ ಬಗ್ಗೆ ಏನೇ ಹೇಳಿದ್ರು ಅದೇ ನಾಯಕರು ಬಿಜೆಪಿಗೆ ಬಂದ್ರೆ ಅವರು ಪರಿಶುದ್ಧವಾಗ್ಬಿಡ್ತಾರೆ, ಅವರಿಂದಾಗಿ ಬಿಜೆಪಿ ಏನು ಹಾಳಾಗಲ್ಲ ಅಂತಾನು ಒಂದು ಘೋಷಣೆಯನ್ನ ಬಿಜೆಪಿ ಹಾಗೂ ಮೋದಿಜಿ ಶುರು ಮಾಡಬೇಕು. ವಿಪಕ್ಷಗಳ ನಾಯಕರನ್ನ ಈವರೆಗೆ ಇಡಿ, IT, CBI ಅಸ್ತ್ರವನ್ನ ತೋರಿಸಿ ಬೆದರಿಸಿ ತನ್ನತ್ತ ಕರೆದುಕೊಳ್ತಾ ಇದ್ದಂತಹ ಬಿಜೆಪಿ ಈಗ ಚುನಾವಣೆಗೆ ವಿಪಕ್ಷ ಅಭ್ಯರ್ಥಿಯಾಗಿ ಕಣದಲ್ಲಿರುವವರ ನಾಮಪತ್ರವೇ ರದ್ದಾಗೋ ಹಾಗೆ ಮಾಡಿ ಅಥವಾ ಅವರು ನಾಮಪತ್ರವನ್ನ ಹಿಂತೆಗೆದುಕೊಳ್ಳುವಂತೆ ಮಾಡಿ ತನ್ನ ಅಭ್ಯರ್ಥಿಯ ಗೆಲುವನ್ನ ಚುನಾವಣೆಗೂ ಮೊದಲೇ ಖಾತ್ರಿಪಡಿಸ್ಕೊಳ್ತಿದೆ. ಸೂರತ್ನಲ್ಲಿ ಮತದಾನಕ್ಕೂ ಮೊದಲೇ ಬಿಜೆಪಿ ಅಭ್ಯರ್ಥಿ ಗೆದ್ದ ನಂತರ ಈಗ ಇಂದೋರ್ನಲ್ಲಿ ನಡೆದಿರುವಂತಹ ವಿದ್ಯಮಾನವನ್ನ ನೋಡಿದ್ರೆ ಈ ಚುನಾವಣೆಯ ಸ್ವರೂಪವೇ ಭಯಾನಕ ಅಂತ ಅನಿಸ್ತಾ ಇಲ್ವಾ? ಇಂದೋರ್ ಮತ್ತು ಸೂರತ್ನಲ್ಲಿ ನಡೆದಿರೋದನ್ನ ಅಭ್ಯರ್ಥಿಯ ಲೂಟಿ ಅಥವಾ ಚುನಾವಣೆಯ ಲೂಟಿ ಅಂತ ಕರೆಯದೇ ಇರೋದಕ್ಕೆ ಹೇಗೆ ಸಾಧ್ಯ? ಹೀಗೆ ಮತದಾರರಿಗೆ ಮತದಾನಕ್ಕೆ ಅವಕಾಶವಾಗದ ರೀತಿಯಲ್ಲಿ ಗೆಲ್ಲೋದು ಅಥವಾ ತಮ್ಮವರೇ ಗೆಲ್ಲೋದು ಖಚಿತ ಆಗುವಂತೆ ಸನ್ನಿವೇಶವನ್ನ ಸೃಷ್ಟಿ ಮಾಡೋದು, ಇದೆಲ್ಲದರ ಅರ್ಥ ಏನು? ಈ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ ಹೇಳಿದಂಥ ಚುನಾವಣಾ ಆಯೋಗ ಎಲ್ಲಿದೆ? ಹೀಗೆ ನಡೆಯೋದಾದ್ರೆ ಚುನಾವಣೆ ಅನ್ನೋದಕ್ಕೆ ಏನು ಅರ್ಥ ಉಳಿಯಲಿದೆ? ದೇಶದಲ್ಲಿ ಪ್ರಜಾಪ್ರಭುತ್ವದ ಕಥೆ ಏನಾಗಲಿದೆ? ಸೂರತ್ನಲ್ಲಿ ಏನಾಗಿತ್ತು ಅನ್ನೋದು ನಿಮಗೆ ಗೊತ್ತೇ ಇದೆ. ಅಲ್ಲಿ ಮತದಾನ ನಡೀಲಿಲ್ಲ, ಮತ ಎಣಿಕೆ ಆಗಲಿಲ್ಲ, ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರ ರದ್ದಾಯಿತು, ಉಳಿದ 8 ಅಭ್ಯರ್ಥಿಗಳು ನಾಮಪತ್ರವನ್ನು ಹಿಂಪಡೆದರು. ಅಂತಿಮವಾಗಿ ಬಿಜೆಪಿ ಅಭ್ಯರ್ಥಿಯ ಅವಿರೋಧ ಆಯ್ಕೆಯನ್ನ ಘೋಷಣೆ ಮಾಡಲಾಯಿತು. ಕಾಂಗ್ರೆಸ್ ಅಭ್ಯರ್ಥಿಯ 3 ಸೂಚಕರು ಸಹಿ ತಮ್ಮದಲ್ಲ ಅಂತ ಅಫಿಡವಿಟ್ ಸಲ್ಲಿಸುವಂತೆ ಮಾಡಿ ನಾಮಪತ್ರ ತಿರಸ್ಕೃತಗೊಳ್ಳೋದಕ್ಕೆ ವೇದಿಕೆಯನ್ನ ಸಿದ್ಧಪಡಿಸಲಾಯಿತು. ಕಡೆಗೆ ಕಾಂಗ್ರೆಸ್ನ ಬದಲಿ ಅಭ್ಯರ್ಥಿಯ ನಾಮಪತ್ರ ಕೂಡ ಸೂಚಕ ತಾನು ಸಹಿ ಹಾಕಿಲ್ಲ ಅಂತ ಹೇಳಿದ್ರಿಂದಾಗಿ ತಿರಸ್ಕೃತಗೊಳ್ತು. ಹಾಗೆ ಚುನಾವಣಾ ಕಣದಿಂದ ಕಾಂಗ್ರೆಸ್ ಇಲ್ಲದ ಹಾಗೆ ಮಾಡಲಾಯಿತು. ಉಳಿದವರು ಕೂಡ ನಾಮಪತ್ರ ವಾಪಸ್ ತೆಗೆದುಕೊಂಡು ಮನೆಗೆ ಹೋಗುವಂತೆ ಮಾಡಲಾಯಿತು. ಅಂತಿಮವಾಗಿ ತಾನು ಗೆದ್ದಿರೋದಾಗಿ ಬಿಜೆಪಿ ಘೋಷಿಸಿಕೊಂಡಿತು. ಈಗ ಇಂದೋರ್ನಲ್ಲಿ, ಸೂರತ್ನಲ್ಲಿ ನಡೆದಿದ್ದಂತಹ ವಿದ್ಯಮಾನವೇ ಮತ್ತೊಂದು ಬಗೆಯಲ್ಲಿ ನಡೆದಿದೆ. ಆದ್ರೆ ಇದು ಇನ್ನೂ ಆಘಾತಕಾರಿಯಾಗಿದೆ. ಮತದಾನಕ್ಕೆ ಇನ್ನು 2 ವಾರ ಇರುವಾಗ ಇಂದೋರ್ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಅಕ್ಷಯ್ ಕಾಂತಿ ಬಮ್ ತಮ್ಮ ನಾಮಪತ್ರವನ್ನು ವಾಪಸ್ ಪಡೆದಿದ್ದಾರೆ. ಇಲ್ಲಿ ಅಚ್ಚರಿ ಏನಂದ್ರೆ, ಹಾಗವರು ನಾಮಪತ್ರವನ್ನ ವಾಪಸ್ ಪಡೆಯುವಾಗ ಅವ್ರ ಜೊತೆಗೆ ಇದ್ದವರು ಬಿಜೆಪಿ ಶಾಸಕ ರಮೇಶ್ ಮಂಡೋಲ. ನಾಮಪತ್ರ ವಾಪಸಾತಿಗೆ ಕಡೇ ದಿನವಾಗಿದ್ದಂಥ ಸೋಮವಾರವೇ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಕಣದಿಂದ ಹಿಂದೆ ಸರಿಯುವಂತೆ ಮಾಡಿ ಬಿಜೆಪಿ ಸಂಭ್ರಮಿಸಿದೆ. ನಾಮಪತ್ರ ವಾಪಸ್ ಪಡೆದ ಬಳಿಕ ಅಕ್ಷಯ್ ಕಾಂತಿ ಬಮ್ ಬಿಜೆಪಿಗೆ ಸೇರಿ ಕಾಂಗ್ರೆಸ್ ನಾಯಕರನ್ನ ದಂಗುಗೊಳಿಸಿದ್ದಾರೆ. ಬಿಜೆಪಿ ಬಿಡುಗಡೆ ಮಾಡಿರುವಂತಹ ಒಂದು ಫೋಟೋದಲ್ಲಿ ಮಧ್ಯಪ್ರದೇಶದ ಬಿಜೆಪಿ ಸಚಿವ ಕೈಲಾಶ್ ವಿಜಯವರ್ಗೀಯ ಮೊದಲಾದ ಬಿಜೆಪಿ ನಾಯಕರ ಜೊತೆ ಅಕ್ಷಯ್ ಕಾಣಿಸಿಕೊಂಡಿದ್ದಾರೆ.
ಅಕ್ಷಯ್ಗೆ ಬಿಜೆಪಿಗೆ ಸ್ವಾಗತ ಅಂತ ಕೂಡ ತಮ್ಮ ಎಕ್ಸ್ಪೋಸ್ಟ್ನಲ್ಲಿ ಕೈಲಾಶ್ ವಿಜಯವರ್ಗೀಯ ಹೇಳಿದ್ದಾರೆ. ಇತ್ತೀಚೆಗೆ ಕಾಂಗ್ರೆಸ್ನ ಮೂವರು ಮಾಜಿ ಶಾಸಕರು ಸೇರಿದಂತೆ ಹಲವರು ಬಿಜೆಪಿಗೆ ಸೇರ್ಪಡೆಯಾಗಿದ್ರು. ಹಾಗಾಗಿ ಕಿರಿಯರಾದಂಥ ಅಕ್ಷಯ್ಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿತ್ತು. ಈಗ ಅವರು ಕೂಡ ಬಿಜೆಪಿ ಪಾಲಾದ ಹಾಗಿದೆ. ಹೇಗೆ ಒಂದು ಪ್ರಮುಖ ವಿಪಕ್ಷದ ಅಭ್ಯರ್ಥಿಯನ್ನ ನಾಮಪತ್ರ ವಾಪಸ್ ತೆಗೆದುಕೊಳ್ಳುವಂತೆ ಮಾಡಿ ತಮ್ಮೊಂದಿಗೆ ಯಾವ ಹಿಂಜರಿಕೆಯೂ ಇಲ್ಲದೆ ಕರೆದೊಯ್ತಾರಲ್ವ ಈ ಬಿಜೆಪಿಯವರು. ಹೇಗೆ ಹಾಡು ಹಗಲೆ ಇಂಥದ್ದೊಂದು ಲೂಟಿಯಲ್ಲಿ ಬಿಜೆಪಿ ನಿರ್ಲಜ್ಜೆ ಮತ್ತು ನಿರ್ದಾಕ್ಷಿಣ್ಯದಿಂದ ತೊಡಗಿದೆ ಅಲ್ವಾ? ಮದರ್ ಆಫ್ ಡೆಮಾಕ್ರಸಿಯಲ್ಲಿ ಫಾದರ್ ಆಫ್ ಹಿಪಾಕ್ರಸಿ ಮಾಡ್ತಾ ಇರುವಂತಹ ಆ ಆಟವನ್ನ ಹೇಗೆ ಚುನಾವಣಾ ಆಯೋಗ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದೆ? ಸೂರತ್ನಲ್ಲಿ ನಡೆದಂಥ ವಿದ್ಯಮಾನದಲ್ಲಿ ಬಿಜೆಪಿ ನೇಪಥ್ಯದಲ್ಲಿದ್ದು ಇಡೀ ಆಟದ ಸೂತ್ರವನ್ನ ನಿರ್ವಹಿಸಿದ್ದು ಸ್ಪಷ್ಟ ಆಗಿತ್ತು. ಆದರೆ ಮುನ್ನೆಲೆಯಲ್ಲಿ ಮಾತ್ರ ಅದು ಕಾಣಿಸ್ಕೊಂಡಿರಲಿಲ್ಲ. ಇಂದೋರ್ನಲ್ಲಿ ಎಲ್ಲಾ ಖುಲ್ಲಂ ಖುಲ್ಲ, ಯಾವ ಮುಲಾಜೂ ಇಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ನಾಮಪತ್ರ ಹಿಂಪಡೆಯುವಾಗ ಬಿಜೆಪಿಯವರ ಖುದ್ದು ಜೊತೆಗಿರ್ತಾರೆ. ಅಲ್ಲಿಂದ ತಮ್ಮ ಜೊತೆಯಲ್ಲೇ ಕರೆದುಕೊಂಡು ಹೋಗ್ತಾರೆ, ಊಟನೂ ಒಟ್ಟೊಟ್ಟಿಗೆ ಮಾಡ್ತಾರೆ. ಮೋದಿ ಒಂದು ಕಡೆಯಿಂದ ಕಾಂಗ್ರೆಸ್ ಅನ್ನ ಅದರ ನಾಯಕರನ್ನ ಪ್ರತಿದಿನ ಜರಿಯುತ್ತಲೇ ಇರುವಾಗ ಅದೇ ಕಾಂಗ್ರೆಸ್ ನಾಯಕರಿಗೆ ಬಿಜೆಪಿಯಲ್ಲಿ ಅದೆಂಥ ಆದರ ಆತಿಥ್ಯ ನೋಡಿ. ಈಗ ಇಂದೋರ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೇರಿದಂತೆ 8 ಅಭ್ಯರ್ಥಿಗಳು ನಾಮಪತ್ರ ವಾಪಸ್ ಪಡೆದಿದ್ದಾರೆ. 14 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಆದ್ರೆ ಪ್ರಮುಖ ವಿಪಕ್ಷದ ಅಭ್ಯರ್ಥಿನೇ ಕಣದಲ್ಲಿ ಇಲ್ಲದಂತಾಗಿದೆ. ಕ್ಷೇತ್ರದ 27 ಲಕ್ಷಕ್ಕೂ ಅಧಿಕ ಮತದಾರರ ಎದುರಿನ ಆಯ್ಕೆಯ ಅವಕಾಶವನ್ನ ಕಸಿಯಲಾಗಿದೆ. ಇಲ್ಲೇನಾಗಿದೆ? ಹೇಗೆ ಕಾಂಗ್ರೆಸ್ ಅಭ್ಯರ್ಥಿ ಬಿಜೆಪಿ ಕಡೆ ಹೋಗೋ ಹಾಗಾಯ್ತು? ಇಲ್ಲಿಯೂ ಒಂದು ಹಳೆ ಕೇಸ್, 17 ವರ್ಷಗಳಷ್ಟು ಹಳೆಯ ಕೇಸ್ ಬಿಜೆಪಿ ಪಾಲಿಗೆ ಅಸ್ತ್ರವಾಗಿ ಒದಗಿ ಬಂದಿದೆ. ಇಂದೋರ್ ನ್ಯಾಯಾಲಯವೊಂದರಲ್ಲಿ ಅಕ್ಷಯ್ ಕಾಂತಿ ಬಮ್ ಅವ್ರ ತಂದೆ ಮತ್ತಿತರರ ವಿರುದ್ಧ 2007ರಲ್ಲಿ ದಾಖಲಾಗಿದ್ದಂತಹ ಭೂ ವಿವಾದದ ಕುರಿತಂತಹ ಕೇಸ್ ವಿಚಾರಣೆ ನಡೀತಿತ್ತು. ಮೊನ್ನೆಯಷ್ಟೇ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ತು. ದೂರುದಾರ ಯುನಿಸ್ ಪಟೇಲ್ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಪ್ರಕರಣದಲ್ಲಿ ಕೊಲೆ ಯತ್ನ ಆರೋಪವನ್ನ ಕೂಡ ಸೇರಿಸುವಂತೆ ಪೊಲೀಸರಿಗೆ ನಿರ್ದೇಶಿಸಲು ನ್ಯಾಯಾಲಯವನ್ನ ಕೋರಿದ್ರು. ಅದಕ್ಕೆ ಕೋರ್ಟ್ ಕೂಡ ಸಮ್ಮತಿಸಿತ್ತು. ಇಷ್ಟು ವಿಚಾರ. ಹಕ್ಕಿಯನ್ನ ಹೊಡೆಯೋದಕ್ಕೆ ಕಾದ್ಕೊಂಡೇ ಕೂತಿದ್ದಂತಹ ಈ ಬಿಜೆಪಿಗೆ ಸರಿಯಾದ ಕಲ್ಲೇ ಸಿಕ್ಕಾಗಾಯ್ತು. ಅಕ್ಷಯ್ ಕಾಂತಿ ಬಮ್ ಕಾಂಗ್ರೆಸ್ಗೆ ಕೈ ಕೊಟ್ಟು ಬಿಜೆಪಿಯವ್ರ ಜೊತೆ ಹೊರಟು ಬಿಟ್ರು. ಅಕ್ಷಯ್ ನಾಮಪತ್ರ ಹಿಂಪಡೆದಿರೋದ್ರ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ದೇಶದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಹೇಳಿದ್ದಾರೆ. ಒಬ್ಬರಾದ ಮೇಲೆ ಒಬ್ಬರಂತೆ ಅಭ್ಯರ್ಥಿಗಳನ್ನ ಬೆದರಿಸಲಾಗ್ತಾ ಇದೆ ಮತ್ತು ಇದನ್ನ ನೋಡಿಯೂ ಚುನಾವಣಾ ಆಯೋಗ ನಿರ್ಲಕ್ಷ್ಯ ವಹಿಸಿದೆ. ಇಂತಹ ಪರಿಸ್ಥಿತಿಯಲ್ಲಿ ಮುಕ್ತ ಹಾಗೂ ನ್ಯಾಯಸಮ್ಮತ ಚುನಾವಣೆ ನಡೆಯೋದು ಸಾಧ್ಯನಾ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅಭ್ಯರ್ಥಿಗಳನ್ನ ಪುಸಲಾಯಿಸೋದು, ನಾಮಪತ್ರ ಹಿಂಪಡೆಯುವಂತೆ ಅವ್ರ ಮೇಲೆ ಒತ್ತಡ ಹೇರೋದು, ಅವರ ಸೂಚಕರನ್ನ ಬೆದರಿಸೋದು ನಡೀತಾ ಇದೆ ಅಂತ ಹೇಳಿದ್ದಾರೆ.
When you are putting pressure, when intimidation is of the kind where people are having to withdraw from electoral contests, where is a free and fair election?
Where is a free and fair election when the Prime Minister delivers a hate speech, but he's not held responsible? The notice instead goes to the party president. Where is a free and fair election when the Election Commission looks the other way, when candidate after candidate is being intimidated?
ಬಿಜೆಪಿಯವರೇ ಜೊತೆ ನಿಂತು ವಿಪಕ್ಷದ ಅಭ್ಯರ್ಥಿ ನಾಮಪತ್ರವನ್ನ ವಾಪಸ್ ಪಡೆಯೋದನ್ನ ಸಂಭ್ರಮಿಸೋದು ಮತ್ತು ಆ ಅಭ್ಯರ್ಥಿಯ ಕೈ ಹಿಡಿದು ಕರೆದೊಯ್ಯೋದು ಎಂಥ ಭಂಡತನ! ಇದು ಚುನಾವಣಾ ಆಯೋಗಕ್ಕೆ ಒಂದು ಸಹಜ ನಡೆಯ ಹಾಗೆ ಹೇಗೆ ಕಾಣಿಸುತ್ತೆ? ಇಲ್ಲಿ ಚುನಾವಣಾ ಆಯೋಗ ಮಾಡೋದು ಏನೇನೂ ಉಳಿದಿಲ್ಲ. ಚುನಾವಣಾ ಆಯೋಗ ಖಾತ್ರಿಪಡಿಸೋದಾಗಿ ಹೇಳಿದಂಥ ಈ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಯಾವ ಲೋಕದಲ್ಲಿದೆ? ಹೀಗೆ ಪ್ರಮುಖ ವಿಪಕ್ಷ ಅಭ್ಯರ್ಥಿಯೇ ಚುನಾವಣಾ ಕಣದಿಂದ ಅದು ವ್ಯವಸ್ಥಿತವಾಗಿ ನಾಮಪತ್ರ ಹಿಂಪಡೆಯುವಂಥ ಕಡೆಯ ದಿನದಂದೇ ಹಿಂದೆ ಸರಿಯೋದು ಅಂತಂದ್ರೆ ಅದರಲ್ಲಿ ಸಾಕಷ್ಟು ಅನುಮಾನಗಳಿಗೆ ಆಸ್ಪದ ಇದೆ ಅಲ್ವಾ? ಅದು ಚುನಾವಣಾ ಆಯೋಗ ಸ್ವತಃ ಅನುಮಾನಿಸಬೇಕಾದಂಥ ವಿಷಯನೂ ಅಲ್ವಾ? ಹೀಗೂ ನಡೆಯುತ್ತೆ ಅನ್ನೋದಾದ್ರೆ ಚುನಾವಣೆ ಅನ್ನೋದಕ್ಕೆ ಏನ್ ಅರ್ಥ ಉಳಿದಾಗಾಯ್ತು? ಮಧ್ಯಪ್ರದೇಶದ ಖಜುರಾಹೋ ಕ್ಷೇತ್ರದಲ್ಲಿ ಕೂಡ ಕ್ಷುಲ್ಲಕ ತಾಂತ್ರಿಕ ಕಾರಣಗಳಿಂದ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿ ಮೀರಾ ದೀಪಕ್ ಯಾದವ್ ನಾಮಪತ್ರ ತಿರಸ್ಕೃತಗೊಂಡಿತ್ತು. ಖಜುರಾಹೋದಲ್ಲಿ ಬಿಜೆಪಿ, ಇಂಡಿಯಾ ಮೈತ್ರಿಕೂಟ ಮತ್ತು ಬಿಎಸ್ಪಿ ನಡುವೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು. ಮಾಜಿ ಶಾಸಕಿ ಮೀರಾ ಯಾದವ್ ಎಸ್ಪಿ ಚಿಹ್ನೆಯೊಂದಿಗೆ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು. ಅವ್ರ ನಾಮಪತ್ರದಲ್ಲಿ ಎತ್ತಿ ಹೇಳಲಾದಂತಹ ತಾಂತ್ರಿಕ ಲೋಪಗಳನ್ನ ಪರಿಶೀಲನೆ ವೇಳೆಯಲ್ಲಿಯೇ ಸರಿಪಡಿಸಬಹುದಿತ್ತು ಅಂತ ವಿಪಕ್ಷ ಆಗ ಪ್ರತಿಕ್ರಿಯಿಸಿತು. ಇವೆಲ್ಲವೂ ಏನನ್ನ ಸೂಚಿಸ್ತಿವೆ? ನಿಜವಾಗಿಯೂ ಹಿನ್ನೆಲೆಯಲ್ಲಿ ನಡೀತಾ ಇರುವಂತಹ ಆಟ ಏನು? ಸೂರತ್ ವಿದ್ಯಮಾನದ ಬಗ್ಗೆ ಕಾಂಗ್ರೆಸ್ ಚುನಾವಣಾ ಆಯೋಗದ ಬಳಿ ದೂರನ್ನ ತೆಗೆದುಕೊಂಡು ಹೋಗಿತ್ತು. ಆದ್ರೂ ಅದ್ರ ಬಗ್ಗೆ ಆಯೋಗ ಏನ್ ತೀರ್ಮಾನ ತೆಗೆದುಕೊಂಡಿತ್ತು ಅಂತ ತಿಳಿದಿಲ್ಲ. ಅಂತೂ ವಿಪಕ್ಷದ ಅಭ್ಯರ್ಥಿಯ ಸೂಚಕರು ತಾವು ಸಹಿಯನ್ನೇ ಹಾಕಿಲ್ಲ ಅಂತ ಹೇಳ್ತಾರೆ ಮತ್ತವರ ನಾಮಪತ್ರ ತಿರಸ್ಕೃತಗೊಳ್ಳುತ್ತೆ. ವಿಪಕ್ಷದ ಅಭ್ಯರ್ಥಿಯ ನಾಮಪತ್ರದ ಜೊತೆಗೆ ಲಗತ್ತಿಸಿದಂಥ ಮತದಾರರ ಪಟ್ಟಿ ಹಳೆಯದಾಗಿರೋದನ್ನ ತಾಂತ್ರಿಕ ದೋಷ ಅಂತ ಹೇಳಲಾಗತ್ತೆ ಮತ್ತವ್ರ ನಾಮಪತ್ರ ತಿರಸ್ಕೃತಗೊಳ್ಳುತ್ತೆ. ಅಥವಾ ವಿಪಕ್ಷದ ಅಭ್ಯರ್ಥಿ ಬಿಜೆಪಿ ಅವ್ರ ಜೊತೆಗೆ ಹೋಗಿ ನಾಮಪತ್ರವನ್ನ ವಾಪಸ್ ಪಡಿತಾರೆ. ಅಲ್ಲಿಗೆ ಕಣದಲ್ಲಿ ವಿಪಕ್ಷದ ಅಭ್ಯರ್ಥಿನೇ ಇಲ್ಲದಂತಾಗತ್ತೆ. ದೇಶದ ಪ್ರಜಾಪ್ರಭುತ್ವದ ರಕ್ಷಣೆಗೆ ನಿಂತಿದ್ದೇನೆ ಅನ್ನುವಂತೆ ಪೋಸ್ ಕೊಡುವಂತಹ ಮೋದಿಗೆ ಗೊತ್ತಿಲ್ಲದೆ ಇದೆಲ್ಲವೂ ನಡೆಯುತ್ತಾ? ಕಾಂಗ್ರೆಸ್ ಅಭ್ಯರ್ಥಿಯನ್ನ ತಮ್ಮ ಕಾರಿನಲ್ಲಿ ಕರೆದುಕೊಂಡು ಹೋಗುವಂತ ಫೋಟೋವನ್ನ ಮೋದಿಗೇನೆ ಟ್ಯಾಗ್ ಮಾಡಿ ಕೈಲಾಶ್ ಜಯವರ್ಗಿಯ ಅಷ್ಟೊಂದು ಆತ್ಮವಿಶ್ವಾಸದಿಂದ ಹಂಚಿಕೊಳ್ತಾರೆ ಅಂತ ಅಂದ್ರೆ ಎಲ್ಲವೂ ಮೇಲಿನ ಹುಕುಂ ಪ್ರಕಾರವೇ ನಡೆಯುತ್ತೆ ಅಂತ ಆಯ್ತಲ್ಲ. ಸೂರತ್ನಲ್ಲಿ ಲಕ್ಷಾಂತರ ಮತದಾರರ ಪಾಲಿಗೆ ಮತದಾನದಲ್ಲಿ ಪಾಲ್ಗೊಳ್ಳುವಂತ ಅವಕಾಶವನ್ನೇ ಇಲ್ಲದಂತೆ ಮಾಡ್ತು. ಇಂದೋರ್ನಲ್ಲಿ ಮತದಾರರ ಎದುರಿಗಿದ್ದಂಥ ಆಯ್ಕೆಯ ಸಾಧ್ಯತೆಯನ್ನೇ ಕಸಿಯಲಾಗಿದೆ. ಹಾಗಾದ್ರೆ ಇದೆಲ್ಲವೂ ಚುನಾವಣೆ ಅನ್ನೋದು ಬಿಜೆಪಿಗೆ ಬೇಕಾಗಿರುವಂತೆ ಮಾತ್ರ ನಡೆಯೋದ್ರ ಸೂಚನೆ ಆಗಿದೆಯಾ? ಚುನಾವಣೆಯನ್ನೇ ಇಲ್ಲದಂತೆ ಮಾಡೋದ್ರ, ಚುನಾವಣೆಗೆ ಯಾವ ಅರ್ಥನೂ ಇಲ್ಲದಂತೆ ಮಾಡಿರೋದ್ರ ಮೂರು ಮಾದರಿಗಳಾಗಿ ನಮಗೆ ಸೂರತ್, ಖಜುರಾಹೋ ಮತ್ತು ಇಂದೋರ್ನಲ್ಲಿನ ಬೆಳವಣಿಗೆಗಳು ಕಾಣಿಸ್ತವೆ ಅಲ್ವಾ?
ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಮತ್ತೆ ಹೇಳ್ತಾನೆ ಇದ್ದಾರೆ, ಈ ಬಾರಿ ಬಿಜೆಪಿ ಏನಾದ್ರು ಗೆದ್ರೆ ದೇಶದಲ್ಲಿ ಚುನಾವಣೆಗಳೇ ಇಲ್ಲದಂತಾಗತ್ವೆ ಅನ್ನುವಂಥ ಅವರ ಆತಂಕ ನಿಜ ಅನ್ನುವಂತೆ ಇವೆಲ್ಲವೂ ನಡೀತಾ ಇವೆ. ಚುನಾವಣಾ ಆಯೋಗ ಅವತ್ತು ಚುನಾವಣೆ ಘೋಷಣೆ ಸಂದರ್ಭದಲ್ಲಿ ಹೇಳಿತ್ತಲ್ವ, ಈ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ, ಅದು ಅದ್ಭುತವಾಗಿದೆ. ಯಾಕಂದ್ರೆ ಕಣದಲ್ಲಿ ವಿಪಕ್ಷದ ಅಭ್ಯರ್ಥಿಗಳೇ ಇಲ್ಲವಾಗ್ತಿದ್ದಾರೆ. ಅದನ್ನ ನೋಡ್ಕೊಂಡೇ ಕೂತಿರುವಂತಹ ಆಯೋಗ ಬಿಜೆಪಿ ಆಟಕ್ಕೋಸ್ಕರ ಫೀಲ್ಡ್ ಅನ್ನ ಲೆವೆಲ್ ಮಾಡೋದ್ರಲ್ಲಿ ಅತ್ಯಂತ ಧನ್ಯತಾ ಭಾವದಿಂದ ಮೈಮರೆತಿರೋ ಹಾಗಿದೆ. ಮೋದಿ ಮಂದಿರ, ಮಂಗಲಸೂತ್ರ ಅಂತೆಲ್ಲ ಮಾತಾಡ್ತಾ ಪ್ರಧಾನಿ ಪಟ್ಟದ ಘನತೆಯನ್ನೇ ತಗ್ಗಿಸಿದ್ದು ಆಯ್ತು. ಪ್ರಜಾಪ್ರಭುತ್ವದ ಸರ್ವನಾಶಕ್ಕೆ ಇವರೆಲ್ಲ ಆಗಲೇ ಸಜ್ಜಾಗಿ ನಿಂತು ಬಿಟ್ಟಿರುವ ಹಾಗೆ ಈ ಎಲ್ಲ ಭಯಾನಕ ವಾಸ್ತವಗಳು ಕಾಣಿಸ್ತಾ ಇವೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.